Hello friends, welcome to R V tailoring and Aari embroidery. ಇವತ್ತಿನ ಟಾಪಿಕ್ ಬಂದು ನಾನು ಬೋಟ್ ನೆಕ್ ಫ್ರಂಟಲ್ಲಿ ಡೀಪ್ ನೆಕ್ಕು ಮತ್ತು ಹಿಂದೆ ಬೋಟ್ ನೆಕ್ ಇರುವಂಥ ಬ್ಲೌಸ್ಗೆ ನಾನು ವರ್ಕನ್ನು ಮಾಡ್ತಿದ್ದೀನಿ. ಆ ವರ್ಕನ್ನು ಮಾಡಬೇಕಾದ್ರೆ ನಾವು ಯಾವ ರೀತಿ ಬ್ಲೌಸ್ ಪೀಸ್ ಮೇಲೆ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ನಾವು ಯಾವ ರೀತಿ ಕಸ್ಟಮರ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದು, ನಮ್ಮ ಬಿಸ್ನೆಸ್ಸನ್ನು ಹೆಚ್ಚು ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಕೊನೆವರೆಗೂ ವಿಡಿಯೋನ ನೋಡಿ. ನಿಮಗೆ ಪರ್ಫೆಕ್ಟಾಗಿ ಈಸಿ ಮೆಥಡಲ್ಲಿ ಒಂದು ನ್ಯೂಸ್ ಪೇಪರ್ ಇದ್ದರೆ ಪೇಪರ್ ಇದ್ದರೆ ಸಾಕು, ತುಂಬ ಈಸಿಯಾಗಿ ನಾವು ಮಾರ್ಕಿಂಗನ್ನು ಮಾಡ್ಕೋಬೋದು. ಆದರೆ ಇದು ಬೋಟ್ ನೆಕ್ ಆಗಿರೋದ್ರಿಂದ ಬೋಟ್ ನೆಕ್ಕನ್ನು ಯಾವ ರೀತಿ ಮಾರ್ಕ್ ಮಾಡ್ಕೊಳ್ಳೋದು, ಜೊತೆಗೆ ನಾವು ಯಾವ ರೀತಿ ಎಲ್ಲ ಡಿಸೈನ್ಗಳನ್ನ ಕಲ್ತ್ಕೊಂಡ್ರೆ ನಮ್ಮ ಬಿಸ್ನೆಸ್ ಇನ್ಕ್ರೀಸ್ ಆಗುತ್ತೆ. ನಾವು ಬರೀ ನಾವು ಆರಿ ವರ್ಕನ್ನು ಮಾತ್ರ ಕಲಿತ್ರೆ ಸಾಲದು, ಅದಕ್ಕೆಲ್ಲ ಏನು ಮಾಡಬೇಕು ಅಂತ ನಮ್ಮ ಇನ್ ಕಸ್ಟಮರ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಮತ್ತು ನಮ್ಮ ಬಿಸ್ನೆಸ್ಸನ್ನು ಗ್ರೋತ್ ಮಾಡ್ಕೊಳ್ಳೋದಕ್ಕೆ, ಹೆಚ್ಚು ನಮ್ಮ ತಿಂಗಳ ಸಂಪಾದನೆ ಏನಿದೆ ಅದೆಲ್ಲ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಯಾವ ರೀತಿ ನಾವು ಇದರಲ್ಲಿ ನಾವು ಯಾವ ರೀತಿ ಎಲ್ಲ ನಾವು ಟಿಪ್ಸನ್ನು ಫಾಲೋ ಮಾಡಬೇಕಾಗತ್ತೆ ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದ್ರ ಜೊತೆಗೆ ನಾನು ವರ್ಕ್ ಮಾಡೋದಕ್ಕೆ ಯಾವ ರೀತಿ ಕಟಿಂಗನ್ನು ಮಾಡಿಕೊಂಡು ನಾನು ಮಾರ್ಕನ್ನು ಮಾಡ್ಕೋತೀನಿ ಅನ್ನೋದನ್ನು ಈ ಫುಲ್ ವಿಡಿಯೋದಲ್ಲಿರುತ್ತೆ. ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡಬೇಡಿ, ತುಂಬಾ ಹೆಲ್ಪ್ ಆಗುತ್ತೆ. ಆದಷ್ಟು ಇಂಟ್ರೆಸ್ಟ್ ಇರುವಂಥವ್ರಿಗೆ ನೋಡಿ, ಇಲ್ಲಿ ನಾನು ಪೇಪರನ್ನು ಕಟಿಂಗ್ ಮಾಡ್ಕೋತೀನಿ. ಪೇಪರನ್ನು ಏನಕ್ಕೆ ಕಟಿಂಗ್ ಮಾಡ್ಕೋತೀನಿ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಈಗ ಸದ್ಯಕ್ಕೆ ನಾನು ಪೇಪರನ್ನು ಕಟಿಂಗ್ ಮಾಡ್ಕೋತಾ ಇದ್ದೀನಿ ನೋಡಿ. ಇಲ್ಲಿ ಬಂದು ಇದು ನಲವತ್ತೆರಡು ಎದೆ ಸುತ್ತಳತೆಯ ಬ್ಲೌಸ್ ಕಟಿಂಗು. ಈಗ ಮಾರ್ಕಿಂಗು, ಆರಿ ವರ್ಕ್ ಮಾಡೋದಕ್ಕೆ ಮಾರ್ಕಿಂಗು ಮತ್ತು ಆರಿ ವರ್ಕ್ ಮಾಡಿರುವಂಥ ವೀಡಿಯೋನು ಅಪ್ಲೋಡ್ ಮಾಡ್ತೀನಿ, ಅದನ್ನು ಹೀಗೆ ಸಪೋರ್ಟ್ ಮಾಡಿ ನೋಡಿ. ಇಲ್ಲಿ ರೆಡಿ ಬಂದು ಹತ್ತುವರೆ ಇಂಚಿದೆ, ನಾನು ಹನ್ನೊಂದುವರೆ ಹನ್ನೆರಡುವರೆ ಇಟ್ಟಿದ್ದೀನಿ, ಒಂದು ಕಾಲು ಇಂಚು ಎಕ್ಸ್ಟ್ರಾನೇ ಇಟ್ಕೊಂಡಿದ್ದೀನಿ. ಸಿ ದೊಡ್ಡದಾಗಿರಲಿ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ. ಇದು ಉದ್ದ ಬಂದು ರೆಡಿ ಬಂದು ಹದಿನಾರು ಇಂಚಿದೆ ನೋಡಿ, ಹದಿನಾರು ಇಂಚು ಕಾಣಿಸ್ತಿದೆಯಾ ನೋಡಿ, ಹದಿನಾರು ಇಂಚು ಹದಿನೈದುವರೆ ಇದೆ, ನಾನು ಹದಿನಾರು ಇಂಚನ್ನು ಇಟ್ಟಿದ್ದೀನಿ. ಇನ್ನು ಮುಂದಿನ ಪೀಸ್ ಬಂದು ಒಂದೂವರೆ ಇಂಚನ್ನು ಎಕ್ಸ್ಟ್ರಾ ಇಟ್ಕೋಬೇಕು. ಆ ನಂತರ ಇದಕ್ಕೆ ನಾವು ಈಗ ನಾವು ನಾರ್ಮಲ್ ಬ್ಲೌಸ್ ಕೊಟ್ಟರು ನಾವು ಆರಾಮಾಗಿ ಬೋಟ್ ನೆಕ್ ಬ್ಲೌಸನ್ನು ಕಟಿಂಗನ್ನು ಮಾಡ್ಕೋಬೋದು. ಫಸ್ಟು ನಾವು ಶೋಲ್ಡರ್ ಹತ್ರ ನೋಡಿ, ಕಾಣಿಸ್ತಿದೆಯಾ ನೋಡಿ, ಶೋಲ್ಡರ್ ಹತ್ರ ಫಸ್ಟು ಕಟಿಂಗನ್ನು ಮಾಡ್ಕೋಬೇಕು. ನೋಡಿ, ಇಲ್ಲಿ ಬಂದು ಎಂಟು ಇಂಚಿಗೆ ಮಾರ್ಕನ್ನು ಮಾಡ್ಕೋಬೇಕು. ಎಂಟು ಇಂಚು ನಮಗೆ ಇಷ್ಟು ಅಳತೆಗೆ ಎಂಟು ಇಂಚು ಬೇಕಾಗತ್ತೆ. ಮತ್ತು ಇಲ್ಲಿ ಬಂದು ನಾಲ್ಕೂವರೆ ಇಂಚಿಗೆ ನೋಡಿ, ಇಲ್ಲಿ ನಾಲ್ಕೂವರೆ ಇಂಚಿಗೆ ಕಟಿಂಗನ್ನು ಮಾರ್ಕಿಂಗನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ನಮಗಿಲ್ಲಿ ಮಧ್ಯೆ ಎಷ್ಟು ಪೀಸ್ ಸಿಕ್ತು ನೋಡಿ, ಮೂರುವರೆ ಸಿಕ್ತು ನಮಗೆ. ಮೂರು ಇಂಚು ರೆಡಿ ಶೋಲ್ಡರ್ ಪಟ್ಟಿ ನಮಗೆ ಸಿಗತ್ತೆ. ಇಷ್ಟಕ್ಕೆ ನಾವು ಮಾರ್ಕನ್ನು ಮಾಡ್ಕೋಬೇಕು. ಇಲ್ಲಿ ಹಾರ್ಮೋಲ್ ಹತ್ರ ನಾವು ಇದು ಎಂಟು ಇಂಚ್ ಇರೋದ್ರಿಂದ ನಾವು ಏಳುವರೆ ಇಂಚುವರೆಗೂ ಮಾರ್ಕ್ ಮಾಡ್ಕೋಬೋದು. ಮೇಲೆ ಎಷ್ಟಿರುತ್ತೆ ಅಷ್ಟೇ ಮಾಡ್ಕೋಬೇಕು. ಇದು ಎಂಟು ಇರೋದ್ರಿಂದ ನಾನು ಏಳುವರೆಗೆ ಇಟ್ಕೊಂಡಿದ್ದೀನಿ.
ನೋಡಿ, ಇಲ್ಲಿ ಬಂದು ಏನು ಒಂದೂವರೆ ಇಂಚೆಲ್ಲ ಏನು ತಗೊಳ್ಳೋ ಹಾಗಿಲ್ಲ, ಮಾಮೂಲಿ ಇಲ್ಲಿ ಕ್ರಾಸನ್ನು ಮಾಡ್ಕೊಳ್ಳೋದು. ಇಲ್ಲಿ ನಾನು ಮುಂದೆ ಫ್ರಂಟ್ ನೆಕ್ಕು ಡೀಪ್ ಆಗಿರೋದ್ರಿಂದ, ಇಲ್ಲ ಅಂತಂದರೆ ನಾವು ಡೀಪು ಹಿಂದೆನೇ ಉಕ್ಕು ಇಡ್ತೀವಿ ಅಂತಂದರೆ ನಾವು ಮೂರುವರೆ ಇಂಚನ್ನು ತಗೋಬೇಕಾಗತ್ತೆ ಡೌನಿಂಗು. ಇಲ್ಲಿ ನಾವು ಫ್ರಂಟಲ್ಲೇ ಡೀಪ್ ಇಡೋದ್ರಿಂದ ನಾವು ಏಳು ಇಂಚ್ವರೆಗೂ ಡೀಪನ್ನು ತಗೋಬೋದು. ಇಲ್ಲಿ ಒಂದು ಬಾಕ್ಸನ್ನು ಮಾಡ್ಕೋಬೇಕು, ಇಲ್ಲಿಂದ ಇಲ್ಲಿವರೆಗೂ ಈ ರೀತಿ ಬಾಕ್ಸನ್ನು ಮಾಡ್ಕೋಬೇಕು. ಮಾಡ್ಕೊಂಡು ನೋಡಿ ಈ ರೀತಿ ಹಿಂಗೆ ಬಂದು ಈ ರೀತಿ ಬರಬೇಕಾಗತ್ತೆ. ನೀವು ಕೇಳ್ಬೋದು ಶೋಲ್ಡರ್ ಡ್ರಾಪ್ ಆಗಲ್ವಾ ಅಂತ, ಖಂಡಿತ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಮತ್ತು ಇನ್ನೊಂದು ಹೇಳೋದಕ್ಕೆ ಏನು ಬಂದೆ ಅಂತಂದರೆ, ಈಗ ನಾವು ಒಂದೇ ಥರ ಸ್ಟಿಚಿಂಗು ಕಟಿಂಗ್ ಮಾಡ್ತಿದ್ದೀವಿ ಅಂತಂದಾಗ ಕಸ್ಟಮರು ನೋಡೋದಕ್ಕೂ ಒಂದು ಬೇಜಾರಾಗತ್ತೆ. ಮತ್ತು ಏನಾರ ಹೊಸ್ದಾಗಿ ನಾವು ಹೊಲಿಸ್ಬೇಕು. ಈಗಿನ ಟ್ರೆಂಡ್ಗಳಲ್ಲಿ ಈಗ ಇನ್ಸ್ಟಾ ಪ್ರತಿಯೊಂದು ಆ್ಯಪ್ಗಳು ಬಂದ್ಬಿಟ್ಟು ಏನು ಮಾಡ್ತಾರೆ, ಪ್ರತಿಯೊಂದನ್ನು ಎಕ್ಸ್ಟ್ರಾ ಡಿಸೈನ್ಸನ್ನೇ ಕೇಳ್ತಾ ಹೋಗ್ತಾರೆ. ಆ ರೀತಿ ನಾವು ಯಾವುದೇ ಡಿಸೈನ್ ಕೊಟ್ರೂ ಸ್ಟಿಚ್ ಮಾಡೋದಕ್ಕೆ ಗೊತ್ತಿರಬೇಕು. ಹಾಗಾಗಿ ವರ್ಕ್ ಮಾಡುವಾಗ ನಾನು ಹೇಳ್ದಂಗೆ ಆರಿ ವರ್ಕ್ ಅಷ್ಟೇ ಕಲಿತ್ರೆ ಸಾಲದು, ಮಾರ್ಕಿಂಗನ್ನು ಕಲಿಯಬೇಕಾಗತ್ತೆ. ಈಗ ನೋಡಿ, ನಿಮಗೆ ಒಂದು ಬೋಟ್ ನೆಕ್ ಆರಿ ವರ್ಕ್ ಮಾಡಿಕೊಡಿ ಅಂತ ಕೊಟ್ಟರು, ಆಗ ನೀವು ಯಾವ ರೀತಿ ಮಾಡ್ತೀರಾ? ಈಗ ಮಾಮೂಲಿ ಬ್ಲೌಸ್ ಆದರೆ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನೀವು ಮಾಡಿಬಿಡ್ಬೋದು. ಆದರೆ ಬೋಟ್ ನೆಕ್ಕಲ್ಲಿ ಪರ್ಫೆಕ್ಟಾಗಿ ಅಲ್ಲಲ್ಲಿಗೆ ಅಳತೆ ಬರಬೇಕಾಗತ್ತೆ. ಅಂಥ ಟೈಮಲ್ಲಿ ಈ ರೀತಿ ಎಲ್ಲ ಕಟಿಂಗನ್ನು ನೀವು ನೋಡ್ಕೊಂಡಿದ್ರೆ ಈ ರೀತಿ ಕಟಿಂಗ್ ಮತ್ತು ಸ್ಟಿಚಿಂಗ್ ಆಗ್ಬೋದು, ಆರಿ ವರ್ಕ್ ಆಗ್ಬೋದು, ಒಂದು ಪ್ಯಾಕೇಜ್ ರೀತಿ ಒಂದು ಬ್ಲೌಸನ್ನು ನಿಮಗೆ ಒಂದು ಸ್ಯಾರಿಯನ್ನು ತಂದುಕೊಟ್ರೆ ಅಲ್ಲಿ ನೀವು ಒಂದು ಏನಾಗ್ಬೋದು, ಒಂದು ಕ್ರೋಸ ಕುಚ್ಚಾಗ್ಬೋದು. ಈ ರೀತಿ ಡಿಸೈನ್ ಯಾರು ಸಾಮಾನ್ಯವಾಗಿ ಬ್ಲೌಸನ್ನು ಏನು ಡಿಸೈನ್ ಇಲ್ಲದೆ ಸ್ಟಿಚ್ ಮಾಡಿಸೋದೇ ಇಲ್ಲ. ಈಗ ವರ್ಕಲ್ಲೂ ಅಷ್ಟೇ, ಈಗೆಲ್ಲ ನೆಟ್ವರ್ಕು ಮುಂದಿನ ವೀಡಿಯೋಸ್ಗಳಲ್ಲಿ ನೆಟ್ವರ್ಕು ಎಲ್ಲನೂ ತೋರಿಸ್ಕೊಡ್ತಾ ಹೋಗ್ತೀನಿ. ಜೊತೆಗೆ ನಾನು ಕ್ಲಾಸನ್ನು ಮಾಡ್ತಿದ್ದೀನಿ. ಹಾಗಾಗಿ ಎಲ್ಲನೂ ನೀವು ವೀಡಿಯೋಸ್ ಎಲ್ಲ ಫಾಲೋ ಮಾಡ್ತಾಯಿದ್ದರೆ ನಿಮಗೆ ಗೊತ್ತಾಗುತ್ತೆ ಯಾವ ವೀಡಿಯೋದಲ್ಲಿ ಏನು ಹೇಳಿರ್ತಾರೆ ಅಂತ. ಅದೆಲ್ಲ ನಿಮಗೆ ಟಿಪ್ಸು ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ಒಂದು ಕ್ರೋಸ ಕುಚ್ಚಾಗ್ಬೋದು, ಮತ್ತು ವರ್ಕ್ ಮಾಡೋದಕ್ಕೆ ಮಾರ್ಕಿಂಗ್ ಆಗ್ಬೋದು. ಈಗ ನೀವು ವರ್ಕ್ ಮಾಡುವಾಗ ಬೇರೆಯವ್ರ ಹತ್ರ ತಗೊಂಡೋಗಿ ನಾವು ಮಾರ್ಕ್ ಮಾಡಿಕೊಡಿ ಅಂತ ಕೊಟ್ಟರು ಅವ್ರಿಗೆ ಕರೆಕ್ಟಾಗಿ ಮಾಡಿದ್ದಾರೆ ಅನ್ನುವಂಥದ್ದಾದರೂ ನಿಮಗೆ ಗೊತ್ತಾಗಬೇಕು. ಈಗ ಬೇರೆ ಟೈಲರ್ ಹತ್ರ ನೀವು ಕೊಡ್ತೀರಾ ಅಂತಲೇ ಇಟ್ಕೊಳ್ಳಿ, ನಿಮಗೆ ಚೆನ್ನಾಗಿ ಆರಿ ವರ್ಕ್ ಬರುತ್ತೆ, ನಮಗೆ ನಾ ಇದಾಗೋದಿಲ್ಲ. ಏನು ಹೇಳಿ, ಆರಿ ವರ್ಕ್ ಬರುತ್ತೆ, ನಮ್ಗೆ ಮಾರ್ಕಿಂಗ್ ಬರಲ್ಲ ಅನ್ನುವಂಥವ್ರು ಈ ರೀತಿ ಕೊಟ್ಬಿಟ್ರೆ ನಿಮಗೆ ಅವರು ಏನಂತ ಇದು ಮಾಡಿಕೊಡ್ತಾರೆ ಹೇಳಿ? ಅವರು ಮಾಡಿಕೊಟ್ಟಿರುವಂಥದ್ದು ಕರೆಕ್ಟಾಗಿದೆಯಾ ಅನ್ನುವಷ್ಟು ನೋಡುವಷ್ಟಾದರೂ ನಿಮಗೆ ಕೆಪಾಸಿಟಿ ಇರಬೇಕು. ಆ ರೀ ಅಷ್ಟನ್ನಾದರೂ ನೀವು ತಿಳ್ಕೊಂಡಿರಬೇಕು. ಹಾಗಿದ್ದಾಗ ನಿಮಗೆ ಕ ಸುಮಾರು ಜನ ಹೇಳ್ತೀರಾ ಬಟ್ಟೆ ಬರಲ್ಲ, ನಮಗೆ ಬಟ್ಟೆ ಸ್ಟಿಚ್ ಮಾಡೋಕ್ಕೆ ಸಿಗ್ತಾ ಇಲ್ಲ ಅಂತ. ಕರೆಕ್ಟಾಗಿ ಈ ರೀತಿ ಎಲ್ಲ ಹೊಸ ಹೊಸದಾಗಿ, ಈಗ ಮಾಮೂಲಿ ಪ್ಲೈನ್ ಬ್ಲೌಸನ್ನೇ ಯಾರು ಹೊಲಿಸ್ತಾರೆ ಹೇಳಿ? ಈಗೆಲ್ಲ ಡ್ರೆಸ್ಸು ನೈಟೀಸ್ ಅಂತ ಯೂಸ್ ಮಾಡೋದ್ರಿಂದ ನಾ ಜಾಸ್ತಿ ಈಗ ಬ್ಲೌಸ್ಗಳೆಲ್ಲ ಕಡಿಮೆ ಆಗಿದೆ. ಏನಿದ್ರು ಸ್ಯಾರಿ ಬ್ಲೌಸ್ಗಳಷ್ಟೇ, ಅದರಲ್ಲೂ ಡಿಸೈನ್ಸ್ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿಸೋದು ಜಾಸ್ತಿ ಆಗಿರೋದ್ರಿಂದ ಈ ರೀತಿ ಎಲ್ಲ ನೀವು ಮಾಡಲೇಬೇಕಾಗತ್ತೆ. ಹಾಗಾಗಿ ನೀವು ಈ ರೀತಿ ವೆರೈಟಿಯಾಗಿ ವೀಡಿಯೋಸ್ಗಳು ಡಿಸೈನ್ಸ್ ಎಲ್ಲ ಬಂದಾಗ ಆದಷ್ಟು ನೀವು ಅದನ್ನು ಮನಸಾರ ನೋಡಿ, ಮನಸ್ಸಿಟ್ಟು ನೋಡಿ, ನಿಮಗೆ ತಿಳ್ಕೊಳ್ಳುವವರೆಗೂ ಒಂದು ಸಲ ಅಲ್ಲ ಎರಡು ಸತ ನೋಡಿ ತಿಳ್ಕೊಂಡು ಅದು ಆ ರೀತಿ ಎಲ್ಲ ನೀವು ಕಲ್ತ್ಕೊಂಡ್ರೆ ನಿಮಗೂ ಕರೆಕ್ಟಾಗಿ ಎಲ್ಲ ಏನು ಹೇಳ್ತೀವಿ ಬಟ್ಟೆ ಬರೋದಾಗಿರ್ಬೋದು, ನಿಮ್ಮ ಕಸ್ಟಮರ್ ಇನ್ಕ್ರೀಸ್ ಮಾಡ್ಕೊಳ್ಳೋದಾಗ್ಬೋದು, ಎಲ್ಲದಕ್ಕೂ ಅನುಕೂಲನೇ ಆಗುತ್ತೆ. ನೋಡಿ, ಇಷ್ಟು ಫಸ್ಟು ಫ್ರಂಟಲ್ಲೆಲ್ಲ ಮುಗಿದಿದೆ. ಈಗ ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ಕೋತೀನಿ. ನೋಡಿ, ಕಾಣಿಸ್ತಿದೆಯಾ? ಕ್ರಾಸ್ ಬೆಲ್ಟನ್ನು ಕಟ್ ಮಾಡಿಕೊಂಡೆ. ಇದು ನಿಮಗೆ ಕ್ರಾಸ್ ಬೆಲ್ಟ್ ಎಲ್ಲ ಕಟ್ ಮಾಡಬೇಕು ಅಂತ ಏನಿಲ್ಲ, ನಾನು ಫುಲ್ ಪ್ಯಾಕೇಜ್ ಬ್ಲೌಸನ್ನೇ ನಿಮಗೆ ಕಟ್ ಮಾಡಿ ತೋರಿಸ್ತಾ ಇರೋದ್ರಿಂದ ಅದನ್ನು ಕಟ್ ಮಾಡ್ತಿದ್ದೀನಿ ಅಷ್ಟೇ. ನೋಡಿ, ಈಗ ನೀವು ನೀವು ಚೆಕ್ ಮಾಡಬೇಕಂತಂದರೆ ನನಗೆ ಇದ್ರ ಬ್ಲೌಸನ್ನೇ ಕೊಟ್ಟಿದ್ದಾರೆ, ಬೋಟ್ ನೆಕ್ ಬ್ಲೌಸನ್ನೇ. ನೀವು ಆರಿ ವರ್ಕ್ ಬ್ಲೌಸು ಕ ಮಾಮೂಲಿ ಬ್ಲೌಸ್ ಕೊಟ್ರೂ ಇದೇ ರೀತಿಯೇ ಕಟ್ ಮಾಡ್ಕೋಬೇಕು. ನೋಡಿ, ನೀವು ಕೇಳ್ಬೋದು ಇದಾಗ್ಬೋದು ಅಂತ. ನೋಡಿ, ಈ ರೀತಿ ಇಲ್ಲಿ ಹಾಫ್ ಇಂಚು ಮಾರ್ಜಿನಿಗೆ ಬಿಡಬೇಕು. ಮಾರ್ಜಿನಿಗೆ ಬಿಟ್ಟು ನೋಡಿ, ಇಲ್ಲಿ ಇನ್ನೂ ಡೀಪೇ ಇದೆ ಇವ್ರದ್ದು. ಇಷ್ಟು ಅಲ್ಲಿ ಆ ರೀತಿನಾದರೂ ನೀವು ಕಟಿಂಗನ್ನು ಮಾಡ್ಕೋಬೋದು. ನಮಗೆ ಸ್ಟಿಚಿಂಗ್ ಎಲ್ಲ ಹೋಗುತ್ತಲ್ಲ, ಸಾಕಾಗತ್ತೆ. ನೋಡಿ, ಇಲ್ಲಿಂದ ತಗೊಂಡ್ರೆ ಆಗತ್ತೆ. ಇಷ್ಟನ್ನು ನೋಡಿಕೊಂಡು ಕಟಿಂಗನ್ನು ಮಾಡ್ಕೋಬೇಕು. ಆಮೇಲೆ ಇದು ಏನಕ್ಕೆ ಶೋಲ್ಡರ್ ಡ್ರಾಪ್ ಆಗಲ್ಲ ಅಂದರೆ, ಇದು ಫುಲ್ಲು ಓಪನ್ ಏನಿರುತ್ತಲ್ಲ ಹಿಂದೆಗಡೆ ಎಲ್ಲ ಫುಲ್ಲು ಪ್ಯಾಕ್ ಪ್ಯಾಕ್ ಆಗಿರುತ್ತೆ, ಓಪನ್ ಇರೋದಿಲ್ಲ. ಹಾಗಾಗಿ ನಮಗೆ ಇಲ್ಲಿಂದ ಬಂದು ಇಲ್ಲಿ ಇಷ್ಟು ಡೀಪ್ ಆದ್ರೂ ಇದು ಮುಂದೆ ಹೋಗಿರುತ್ತೆ. ನೋಡಿ, ನಾವು ಮಾಮೂಲಿ ಬ್ಲೌಸನ್ನು ಎಷ್ಟು ಕಟ್ ಮಾಡ್ತಿದ್ವಿ, ನಾವು ಒಂದು ಐದರಿಂದ ಐದೂವರೆ ಆರ್ಮೋಲನ್ನು ಇಟ್ಕೋತಿದ್ವಿ ಅಲ್ವಾ. ಹಾಗಾಗಿ ಇದನ್ನು ಈ ರೀತಿಯೇ ಕಟಿಂಗ್ ಮಾಡ್ಕೋಬೇಕಾಗತ್ತೆ, ಯಾವುದೇ ತೊಂದರೆ ಆಗೋದಿಲ್ಲ. ಈಗಲೂ ಅಷ್ಟೇ ನೆಕ್ ನೆಕ್ ಹತ್ರ ಪಟ್ಟಿ ಬರುತ್ತಲ್ಲ, ಪಟ್ಟಿನೂ ಇಟ್ಟು ನೋಡಿದ್ರೆ ಗೊತ್ತಾಗತ್ತೆ ನಿಮಗೆ ಸರಿ ಹೋಗತ್ತೆ ಅಂಥೇಳಿ. ನೋಡಿ, ಈ ರೀತಿ ಕಟಿಂಗನ್ನು ಮಾಡ್ಕೊಬಿಟ್ರೆ ನಿಮಗೆ ಮಾರ್ಕಿಂಗ್ ಮಾಡೋದು ಎಷ್ಟು ಈಸಿ ಅಂತ ನಾನು ನಿಮಗೆ ಹೇಳ್ತೀನಿ ಯಾವ ರೀತಿ ಅಂತ. ಮಾರ್ಕಿಂಗು ಇಷ್ಟು ಕೆಲಸನ ನೀವು ಫಸ್ಟು ಮಾಡ್ಕೊಂಬಿಟ್ರಿ ಅಂದರೆ ಮಾರ್ಕಿಂಗು ತುಂಬಾ ಈಸಿಯಾಗಿ ಹೋಗ್ಬಿಡತ್ತೆ. ಇದಿಷ್ಟ ಆಯ್ತಲ್ವ, ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೋತೀನಿ. ಇಲ್ಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ, ಇಲ್ಲಿ ಮೂರು ಇಂಚ್ಗೆ ಒಂದು ಮಾರ್ಕು. ನೋಡಿ, ಮೂರು ಇಂಚ್ಗೆ ಮೂರು ಅಥವಾ ಮೂರುವರೆ ಇಂಚಿಗೆ ಇದೇ ನ್ಯಾರಕ್ಕೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಮಾರ್ಕ್ ಮಾಡಿಕೊಂಡು ನೋಡಿ, ಈ ರೀತಿ ಇದಕ್ಕೆ ಕ್ರಾಸ್ ಕಾಣಿಸ್ತಿದೆಯಾ? ಈ ರೀತಿ ಕ್ರಾಸ್ ಕಾ ಮಾಡಿಕೊಂಡು ಇಲ್ಲಿಂದ ಕೆಳಗಡೆಗೆ ಎರಡು ಇಂಚು, ಇಲ್ಲಿ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಲಾಸ್ಟಲ್ಲಿ ಎಷ್ಟು ಬರಬೇಕು ನೋಡಿಕೊಂಡು ಈಗ ನೋಡಿ, ಇಲ್ಲಿ ಎರಡು ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ ಸೇಮು. ಇಲ್ಲಿ ಅಲ್ಲಿಂದ ನಮಗೆ ಎಷ್ಟು ಡೀಪ್ ಬೇಕಾಗತ್ತೆ, ಇಷ್ಟೇ ಅಂತ ಏನಿಲ್ಲ, ನಿಮ್ಗೆ ಎಷ್ಟು ಡೀಪ್ ಬೇಕಾಗತ್ತೆ ನೋಡಿ. ಇಲ್ಲಿ ಆರೂವರೆಗೆ ಇಟ್ಕೋತಾ ಇದ್ದೀನಿ ನಾನು. ಕೆಳಗಡೆನೂ ನಮಗೆ ಪ್ಯಾಸೇಜ್ ಸಿಗಬೇಕು, ಅದಕ್ಕೋಸ್ಕರ. ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ಮಾರ್ಕನ್ನು ಮಾಡಿಕೊಂಡು ಸೇಮ್ ಬಾಕ್ಸನ್ನು ಮಾಡ್ಕೋಬೇಕು. ಇಲ್ಲಿ ಈ ರೀತಿ ಬಾಕ್ಸನ್ನು ಮಾಡಿಕೊಂಡು ಇಲ್ಲಿ ನಾವು ಯಾವುದೇ ಶೇಪನ್ನು ಬೇಕಾದರೂ ಬರ್ಕೋಬೋದು. ನಾನು ಇಲ್ಲಿ ತಿ ದೀಪದ ಥರ ಇಲ್ಲಿ ನೋಡಿ ಈ ರೀತಿ ಶೇಪನ್ನು ಕೊಡ್ತಿದ್ದೀನಿ. ನೋಡಿ, ಈ ರೀತಿ ಕೊಡ್ತಿದ್ದೀನಿ. ಇದಕ್ಕೆ ನಾವು ವರ್ಕನ್ನು ಮಾಡುವಂಥದ್ದು ನೋಡಿ ಈ ರೀತಿ. ಈಗ ಇದನ್ನು ಕಟ್ ಮಾಡ್ಕೊಂಬಿಡೋಣ. ಇಲ್ಲಿ ನೋಡಿ ಈ ರೀತಿ ಇಲ್ಲಿ ಈ ರೀತಿ ಕಟ್ ಮಾಡ್ಕೊಂಡಿದ್ದಾದ ನಂತರ ಇಲ್ಲಿ ಮೇಲ್ಗಡೆ ಇದನ್ನು ಅಷ್ಟೇ ಈ ರೀತಿ ಇದನ್ನು ತಗೊಂಡ್ಬಿಡ್ಬೇಕು. ಇದು ಇದೇ ಡಿಸೈನ್ ಮಾಡಬೇಕು ಅಂತ ಏನಿಲ್ಲ, ನೀವು ನಿಮ್ಗೆ ಯಾವುದು ಡಿಸೈನ್ ಬೇಕಾಗತ್ತೆ ನೋಡಿ ಆ ಡಿಸೈನನ್ನು ಮಾಡ್ಕೋಬೋದು. ನೋಡಿ ಈ ರೀತಿ ಬರುತ್ತೆ, ಕಾಣಿಸ್ತಿದೆಯಾ? ಈ ರೀತಿ ಬರುತ್ತೆ. ಈಗ ಬಟ್ಟೆ ಮೇಲೆ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ ನಾನು. ನೋಡಿ, ಬಟ್ಟೆನ ಈ ರೀತಿ ಇಟ್ಕೊಂಡು ಈಗ ನೋಡಿ ಈ ರೀತಿ. ಏನಕ್ಕೆ ಪೇಪರ್ ಕಟಿಂಗು ಅಂತ ನೀವು ಮೊದಲೇ ನೋಡಿರ್ಬೋದು, ಇದಕ್ಕೋಸ್ಕರನೇ ಪೇಪರ್ ಕಟಿಂಗನ್ನು ನಾನು ಮಾಡ್ಕೊಂಡಿದ್ದು. ಈಗ ನೋಡಿ ಆರಾಮಾಗಿ ನಮಗೆ ನಾವು ಬ್ಲೌಸ್ ಮೇಲೆ ಮಾಡಿದ್ರೆ ಏನಾಗುತ್ತೆ, ಬ್ಲೌಸ್ ಮೇಲೆ ಮಾಡಿದ್ರೆ ಒಂದು ಕಡೆದು ಒಂದು ಸೈಡು ಒಂದು ಕಡೆಗೆ ಒಂದು ಸೈಡು ಬರೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ಕೊಳ್ಳೋದು ತುಂಬಾ ನನಗೆ ಈಸಿ, ಇದು ಈಸಿ ಮೆಥಡು. ಈ ಬಿಗಿನರ್ಸ್ಗೂ ತುಂಬಾ ಈಸಿ ಆಗುತ್ತೆ ಅಂತೇಳಿ. ಈಗ ಆರಾಮಾಗಿ ನಮಗೆ ನಾವು ಕಟಿಂಗನ್ನು ಯಾವ ರೀತಿ ಮಾಡ್ಕೊಂಡಿದ್ದೀವಿ ಅದು ಪರ್ಫೆಕ್ಟಾಗಿ ನಮಗೆ ಬಂದ್ಬಿಡುತ್ತೆ. ನೋಡಿ ಈ ರೀತಿ ಮಾಡಿಕೊಂಡ್ರೆ ಈ ರೀತಿ ಇದೇನಿದೆ ಈ ರೀತಿ ಬರ್ಕೊಂಡ್ಬಿಟ್ರೆ ನಮಗೆ ಎಷ್ಟು ನಿಮಗೆ ನೀವೇ ಅನ್ಕೋಬೋದು ಇದು ಎಷ್ಟು ಈಸಿ ಅಂತ. ನೋಡಿ ಇದೇನಿದೆ ಅದು ಬರ್ಕೊಳ್ಳೋದಷ್ಟೆ. ಈ ರೀತಿ ಮಾಡ್ಕೊಂಡು ಇಲ್ಲಿನೂ ಡಿಸೈನನ್ನು ಈ ರೀತಿ ಬರ್ಕೊಂಬ ಬರ್ಕೊಂಡು ನಾವು ಆರಿ ವರ್ಕನ್ನು ಮಾಡ್ಕೊಂಡು ಹೋಗೋದು ತುಂಬಾ ಈಸಿಯಾಗಿ ಆಗುತ್ತೆ ಇದು. ನೋಡಿ ನೀಟಾಗಿ ಇಟ್ಕೋಬೇಕು. ಏರುಪೇರಾಗಬಾರ್ದು, ಹೆಚ್ಚು ಕಡಿಮೆ ಆಗಬಾರ್ದು, ಎರಡೂ ಕಡೆಯೂ ನೀಟಾಗಿ ಬರಬೇಕು. ಹಾಗಾಗಿ ನೀಟಾಗಿ ಬರುತ್ತೆ ಇದು. ಇಲ್ಲಿ ನೋಡಿ, ಇದು ನಮಗೆ ಡಿಸೈನು, ಇದು ಮಧ್ಯನೂ ಡಿಸೈನಿಗೆ ಬರುತ್ತೆ. ಹಾಗಾಗಿ ಇದು ಎಷ್ಟು ಚೆನ್ನಾಗಿ ಬಂತಲ್ವ, ಎಲ್ಲೂ ಯಾವುದೇ ಕ್ರಾಸಿಂಗ್ ಇಲ್ಲ, ಯಾವುದೇ ಇದಾಗಿಲ್ಲ ನೋಡಿ, ನೋಡ್ತಾ ಇದ್ದೀರಾ. ಈಗ ಇದಾದ ನಂತರ ಫ್ರಂಟನ್ನು ನಾವು ಯಾವ ರೀತಿ ಇಟ್ಕೊಳ್ಳೋದು ಅಂತ ಈಗ ಬಟ್ಟೆಯನ್ನು ಈ ರೀತಿ ತಿರುಗಿಸ್ಕೊಳ್ಳೋಣ. ನೋಡಿ, ಬಟ್ಟೆಯನ್ನು ಈ ರೀತಿ ತಿರುಗಿಸ್ಕೊಂಡು ಇಲ್ಲಿ ಇದನ್ನು ಇದನ್ನು ಅಷ್ಟೇ ಫ್ರಂಟನ್ನು ನಾನು ಏನಕ್ಕೆ ಕಟ್ ಮಾಡಿದೆ ಅಂತ ನಿಮ್ಗೆ ಈಗ ಗೊತ್ತಾಗಿರ್ಬೋದು. ಫುಲ್ಲು ಬ್ಲೌಸನ್ನು ನಾವು ಕಟಿಂಗ್ ಮಾಡ್ಕೊಂಬಿಡಬೇಕು. ಮಾಡ್ಕೊಂಬಿಟ್ಟು ಇಲ್ಲಿ ನಾವು ಈ ರೀತಿ ಮಾರ್ಕ್ ಮಾಡಿಕೊಂಡ್ರೆ ನೋಡಿ, ಹಿಂದೆ ಮುಂದೆ ಎಲ್ಲದಕ್ಕೂ ಬಟ್ಟೆ ಸಾಕಾಗತ್ತೆ. ನೋಡಿ, ತುಂಬಾ ಈಸಿ ಇದು, ಈ ಮೆಥಡು ತುಂಬಾ ಈಸಿಯಾಗಿ ಬರುತ್ತೆ ಇದು. ನೋಡಿ, ಈಗ ನೋಡಿ, ಈಗ ಬ್ಯಾಕ್ ಆಗಿದೆಯಲ್ವ, ಅದೇ ರೀತಿ ಫ್ರಂಟನ್ನು ಅದೇ ಸೇಮ್ ಪೀಸನ್ನು ಹಾಗೆ ಇಟ್ಕೊಳ್ಳೋದು. ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಈ ಇಟ್ಕೊಂಡ್ರೆ ನೋಡಿ ಕ್ರಾಸ್ ಬೆಲ್ಟ್ಗೂ ಸುಧಾ ಬಟ್ಟೆ ಸಾಕಾಗತ್ತೆ. ಈ ರೀತಿ ಇಟ್ಕೊಂಡು ಇದು ಯಾವ ರೀತಿ ಬಂದಿದೆ, ಡೀಪ್ ಯಾವ ರೀತಿ ಇದೆ ಅದೇ ರೀತಿ ಬರ್ಕೋಬೇಕು. ಸೇಮ್ ಇದೇ ರೀತಿ ಮಾಡಿಕೊಂಡ್ರೆ ನಿಮಗೆ ವರ್ಕ್ ಮಾಡೋದಕ್ಕೆ ತುಂಬಾ ಈಸಿ ಆಗಿಬಿಡುತ್ತೆ. ಆಗ ಆರಾಮಾಗಿ ವರ್ಕ್ ಮಾಡ್ಬೋದು. ನಾನು ಇದನ್ನು ರಿಂಗುಗೆ ಯಾವ ರೀತಿ ಫಿಕ್ಸ್ ಮಾಡೋದು ಅಂತ ಅಂತಲೂ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಈ ರೀತಿ ಬರ್ಕೋಬೇಕು. ನೀವು ಬರ್ಕೊಂಡಿದ್ದಾದ ನಂತರ ಮೇಲೂ ಅಷ್ಟೇ, ಅದು ಯಾವ ಶೇಪಲ್ಲಿದೆ ಫುಲ್ಲು ಆ ಶೇಪಲ್ಲಿ ಬರ್ಕೊಳ್ಳಿ. ಬರ್ಕೊಂಡು ಇದು ಫುಲ್ ಫಿನಿಶಿಂಗ್ ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ನೋಡಿ, ಈ ರೀತಿ ಡಾಟ್ಸ್ ಹಾಕೊಂಡು ಆಮೇಲೆ ಮೇಲೆ ಬರ್ಕೊಂಡ್ರೂ ಆಗುತ್ತೆ. ಒಟ್ಟಿನಲ್ಲಿ ನೀಟಾಗಿ ಪರ್ಫೆಕ್ಟಾಗಿ ಬರ್ಕೋಬೇಕು. ನೋಡಿ, ಈ ರೀತಿ ಈ ರೀತಿ ಬರ್ಕೊಂಬಿಟ್ರೆ ಈಗ ಏನು ಮಾಡೋದು ಅಂತಂದರೆ ನೋಡಿ, ಇಲ್ಲಿ ಹಾಫ್ ಇಂಚು ಇಲ್ಲಿವರೆಗೂ ನಾವು ವರ್ಕ್ ಇದಕ್ಕೆ ಹೋಗುತ್ತೆ. ಮತ್ತು ಕಟಿಂಗ್ ಒಂದು ಹಾಫ್ ಇಂಚ್ ಹೋಗೋದ್ರಿಂದ ನೋಡಿ ಈ ರೀತಿ ಹೋಗುತ್ತೆ. ಇಲ್ಲಿಂದ ಕೆಳಗಡೆಗೆ ಹಾಫ್ ಇಂಚ್ ಹೋದ ನಂತರ ನಾವು ಕಟಿಂಗ್ ಮಾಡೋದ್ರಿಂದ ಇಷ್ಟು ಬಿಟ್ಕೋಬೇಕು. ಮಾರ್ಕ್ ಮಾಡ್ಕೊಳ್ಳಿ, ಒಂದು ಒಂದು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ನಾವು ಹಾಫ್ ಒಂದು ಹಾಫ್ ಇಂಚು ನಾವು ಕಟ್ ಮಾಡಿ ತೆಗಿತೀವಿ ನೋಡಿ, ಅದಕ್ಕೆ ಹೋಗುತ್ತೆ. ಈ ರೀತಿ ಬರ್ಕೊಂಡು ಇಲ್ಲಿಂದ ವರ್ಕ್ ಮಾಡ್ಕೊಂಡು ಹೋಗೋದು. ಈಗ ನೋಡಿದ್ರಲ್ವ, ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಈ ರೀತಿ ಮಾಡೋದ್ರಿಂದ ನಮಗೆ ಈ ರೀತಿ ಎಲ್ಲ ಡಿಸೈನ್ಸ್ ಎಲ್ಲ ಕಲಿಯೋದ್ರಿಂದ ಕಸ್ಟಮರು ಇನ್ಕ್ರೀಸ್ ಆಗ್ತಾರೆ ಮತ್ತು ನಮ್ಮ ಬಿಸ್ನೆಸ್ಸು ಹೆಚ್ಚಾಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು friends, thank you for watching.